ಸೊ ಈ ಗಂಟ್ಲು ಕೆಮ್ಮು ವಾಸಿ ಆಗಿಲ್ಲ, ಅದಕ್ಕೆ ಮತ್ತೆ ತೋರಿಸ್ಕೊಬರಕ್ಕೆ ಹೋಗ್ತಾ ಇದ್ದೀನಿ ಅದೇ ಚೀಟಿ ಎತ್ಕೊಂಡು. ಸೊ ಹೋಗಿ ಮತ್ತೆ ಇಂಜೆಕ್ಷನ್ ಹಾಕ್ಕೊಂಡು ಮತ್ತೆ ಸಿರಪ್ ತಗೊಬಂದರೆ ಬೇರೆ ಬೇರೆ ಐನೂರು ರೂಪಾಯಿ. ಈ ನಡುವೆ ಹಾಸ್ಪಿಟ್ಲಿಗೆ ದುಡ್ಡು ಸರೋಯ್ತು. ರಾತ್ರಿಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ. ಮತ್ತೆ ಇವಾಗ ಹೋಗಿ, ಇವತ್ತು ಶುಕ್ರವಾರ, ಇವತ್ತು ಬೆಳಗ್ಗೆ ಟಿಫ್ ಕಮ್ಮಿ ಇದ್ದಾಗೆ ಸ್ವಲ್ಪ ಇದ್ದಾಗೆ ತೋರಿಸ್ಕೊಳ್ಳಿ. ನಾನು ಸುಮಾರು ಅಂದರೆ ಒಂದು ಕೆಮ್ಮು ಜಾಸ್ತಿ ಆಗ್ಬಿಟ್ಟಿದೆ. ಅಲ್ಲ, ರಾತ್ರಿಗೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಮಲ್ಕೊತೀನಿ, ಅದು ಕೆಮ್ಮೋದು, ಬಿಸಿನೀರು ಕಾಯಿಸೋದು, ಕುಡಿಯೋದು, ಇದೇ ಆಗೋಯ್ತು ರಾತ್ರಿಗೆ ರಾತ್ರಿ ಎಲ್ಲ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಗುರುವಾರದ ವ್ಲಾಗು. ರಾಯರ ಪೂಜೆ ಎಲ್ಲ ಇವಾಗ ತಾನೇ ಆಯಿತು. ಟೈಮು ಹನ್ನೊಂದು, ಟೈಮ್ ಹನ್ನೊಂದುವರೆ ಐತೆ ಆಗೈತೆ. ಅದಕ್ಕೆ ಮುಂಚೆನೇ ಆಯಿತು ಪೂಜೆ, ರಾಯರ ಪೂಜೆ ಎಲ್ಲ ಆಯಿತು. ನೆನ್ನೆನೇ ಮಾಡೋಣ ಅಂದ್ಕೊಂಡು ನೆನ್ನೆ ಇನ್ನೂ ಹುಷಾರು ತಪ್ಪಿಲ್ಲ. ನೆನ್ನೆ ಸ್ನಾನ ಮಾಡಿಕೊಂಡು ಮತ್ತೆ ಇವತ್ತು ತಲೆಗೆ ಸ್ನಾನ ಮಾಡ್ಕೊಂಡು ಮತ್ತೆ ಹುಷಾರು ತಪ್ತೀನಿ. ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ನು ಪುಳಿಯೋಗರೆ ಮಾಡಿದ್ದೆ, ಮತ್ತು ಸಾಂಬಾರು ಬೇಗನೆ ಮಾಡಿಬಿಟ್ಟೆ. ಸ್ವಲ್ಪ ಕಷಾಯ ಮಾಡಿಕೊಂಡು ಎಲ್ಲ ಹಂಗೆ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಪಾತ್ರೆ ತೊಳ್ಕೊಂಡು ತೊಳ್ಕೊಂಡೆ ಸಾಂಬಾರಿಗೂ ಇಟ್ಬಿಟ್ಟೆ. ನೆನ್ನೆ ಸ್ವಲ್ಪ ಲೇಟಾಯಿತು ಬಸ್ ಸಾಂಬಾರು ಮಾಡೋದು. ಬಸ್ ಸಾಂಬಾರು ಮಾಡಿದ್ರೆ ಸ್ವಲ್ಪ ಲೇಟೇ ಆಗೋದು. ಅನ್ನನೂ ಐತೆ, ಮಾಡೋಂಗಿಲ್ಲ. ಮಕ್ಕಳು ಮಧ್ಯಾಹ್ನ ಪಾಸ್ತಾ ಮಾಡಿಕೊಡು ಅಂದರು. ಆಲ್ಮೋಸ್ಟ್ ಸಾಂಬಾರು ಎಲ್ಲ ಆಯಿತು. ಇನ್ನೇನಿದ್ರು ಮಕ್ಕಳಿಗೇನ ಮಧ್ಯಾಹ್ನ ಬಂದರೆ ಮಾಡಿಕೊಡ್ಬೇಕು. ಇವಾಗ ನಾನು ಟಿಫನ್ ತಿನ್ನಬೇಕು ಫ್ರೆಂಡ್ಸ್. ನೆನ್ನೆ ಅಂತೂ ತುಂಬಾ ಲೇಟ್ ಆಯಿತು. ನೆನ್ನೆ ಗೊತ್ತಿಲ್ಲ ಆಗ ಯಾಕೋ ಲೇಟ್ ಆಯಿತು. ಅದೇ ಬಸ್ ಸಾಂಬಾರು ಮಾಡಿದ್ದಕ್ಕೆ ಅಂತ ಅನಿಸುತ್ತೆ. ಬೇಳೆ ಸಾಂಬಾರು ಬೇಗ ಆಗುತ್ತೆ. ವಾಯ್ಸ್ ಮತ್ತೆ ನೋಡಿ ಮತ್ತು ಫ್ರೆಂಡ್ಸ್ ಹೆಂಗಿದೆ ಅಂತ ನೀವು ಹೇಳಿ. ಓಕೆ ಫ್ರೆಂಡ್ಸ್, ಟಿಫನ್ ಎಲ್ಲ ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಟೈಮು ಎರಡು ಮುಕ್ಕಾಲಾಯಿತು. ಮಳೆ ಇಷ್ಟೊತ್ತಿಗೆ ಬರ್ತಾಯಿದೆ. ಮಕ್ಕಳು ಹೆಂಗೆ ಬರ್ತಾರೋ ನೋಡಿ, ಮಳೆ ಬರ್ತಾ ಇದೆ. ಬೆಳಗ್ಗೆನೇ ಪಾಸ್ತಾ ಮಾಡು ಅಂದರು, ಪಾಸ್ತಾ ಮಾಡು ಅಂದರು ಮಾಡಿಲ್ಲ. ಅದಕ್ಕೆ ಇವಾಗ ಮಾಡ್ತೀನಿ. ಮಾಡಿಕ್ಬಿಟ್ಟು ಮಕ್ಕಳನ್ನ ಹೋಗಿ ಕರ್ಕೊಬರ್ಬೇಕು. ಬಿಸಿನೀರು ಇಕ್ತೀನಿ ಅಷ್ಟೊತ್ತಿಗೆ. ಪಾಸ್ತಾಗೆ ಏನೇನು ಬೇಕು ಅಂದರೆ ಅವಳು ಕ್ರೀಮೆಲ್ಲ ಹಾಕಿ ಮಾಡು ಅಂದ್ಲು. ಕ್ರೀಮ್ ಹೋಗಿ ತಗೊಬರ್ಬೇಕು. ಮಳೆ ಬರ್ತೈತೆ. ಕ್ರೀಮಿ ಕ್ರೀಮಿಯಾಗಿ ಮಾಡು ಅಂದ್ಲು. ನಾನು ಫಸ್ಟು ಪಾಸ್ತಾನ ಬೇಯಿಸ್ಕೊತೀನಿ ಫ್ರೆಂಡ್ಸ್.
ಪಾಸ್ತಾ ಇದೆ, ಪಾಸ್ತಾ ರೆಡಿ ಮಾಡಿಬಿಟ್ಟು ಮಕ್ಕಳನ್ನ ಕರ್ಕೊಬರ್ಬೇಕು. ಹೆಂಗೋ ಎರಡು ಮೂರು ದಿನ ರಜೆ ಇದೆ ಫ್ರೆಂಡ್ಸ್, ಖುಷಿ ಆಗ್ತಾರೆ ಮಕ್ಕಳು. ನಾಳೆ ಟೀಚರ್ಸು ಟ್ರಿಪ್ ಹೋಗ್ತಾ ಇದ್ದಾರಂತೆ. ಆಮೇಲೆ ಟ್ಯೂಷನ್ನು ಮ್ಯಾಮು ಅಷ್ಟೇ ಊರಿಗೆ ಹೋಗಿದ್ದಾರೆ. ರಜಾ ಮಜಾ, ಇವತ್ತಿಂದ ಟ್ಯೂಷನ್ ರಜಾ, ನಾಳೆಯಿಂದ ಸ್ಕೂಲ್ ರಜಾ, ಇನ್ನು ಸೋಮವಾರದಿಂದ ಕಂಟಿನ್ಯೂಯಸ್ ಆಗಿ ಇರುತ್ತೆ. ಓಕೆ ಫ್ರೆಂಡ್ಸ್, ಫಾಸ್ಟಾಗೆಲ್ಲ ಇವಾಗ ರೆಡಿ ಮಾಡಿಬಿಟ್ಟು ಮತ್ತೆ ಮಕ್ಕಳು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಎಡಿಟ್ ಮಾಡಿದೆ ಇಷ್ಟೊತ್ತು, ಎಡಿಟ್ ಕಿಕ್ಕಿದ್ದೀನಿ. ಅಪ್ಲೋಡು ನಾಲ್ಕು ಗಂಟೆಗೆ ಮಾಡ್ತೀನಿ. ಮಕ್ಕಳು ಟ್ಯೂಷನ್ ಅಯ್ಯೋ ಸಾರಿ ಸ್ಕೂಲಿಂದ ಬಂದರು. ಪಾಸ್ತಾ ಮಾಡ್ತಾ ಇದ್ದೀನಿ. ಎಲ್ಲ ತರಕಾರಿ ಹಾಕ್ಕೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು, ಟಮಾಟ, ಈರುಳ್ಳಿ, ಸ್ವಲ್ಪ ಬಟರ್ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಚಿಲ್ಲಿ ಫ್ಲೆಕ್ಸು ಅದೊಂದು ಪ್ಯಾಕೆಟು ಕಟ್ ಮಾಡ್ಕೊತೀನಿ, ಎರಡು ಒಂದೊಂದು ಪ್ಯಾಕೆಟ್. ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರುತ್ತೋ ನೋಡೋಣ. ಶೇರ್ ಮಾಡ್ಕೊಳಕ್ಕಾಗಿಲ್ಲ. ನೆಕ್ಸ್ಟ್ ಟೈಮು ಪಾಸ್ತಾ ಹೆಂಗೆ ಮಾಡೋದು ಅಂತ ಕೇಳಿದ್ರೆ ಮಾತ್ರ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಪಾಸ್ತಾ ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಹೆಂಗಿರುತ್ತೆ ಅಂತ ಹೇಳ್ತೀನಿ, ತೋರಿಸ್ತೀನಿ. ರೆಡಿಯಾಗಿದೆ ನೋಡಿ, ತರಕಾರಿ ಎಲ್ಲ ಹಾಕಿದ್ದೀನಿ, ಸೂಪರಾಗಿದೆ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ.
ಹಲೋ, ಯಾವ ಮನೆ ಹತ್ರ ಬಂದ್ರಿ?
ಅಂದರೆ ಇದು ಇರು, ನಾನು ಹಾಕ್ಕೊಂಡು ಕೊಡ್ತೀನಿ.
ತಾತ ಮನೆ ಹತ್ರ ಹೋದ್ರ? ಎಲ್ಲೇ ಬರ್ತೀನಿ ಬಾ.
ಹಂಗೆ ಟೇಸ್ಟು.
ಹ್ಞೂ ಸೂಪರಾಗಿದೆ ಟೇಸ್ಟ್ ಮಾತ್ರ.
ಎಲ್ಲ ಸೂಪರೇ.
ಅದೇ.
ಸೂಪರ್
ವಾ, ಪಾಸ್ತಾ ಚೆನ್ನಾಗಿದೆ,
ಸೂಪರ್ ಆಗತ್ತೆ.
ಚೆನ್ನಾಗಿದೆ ತಾನೇ ಚಿನ್ನಿ?
ಹ್ಞೂ
ಹೆಂಗಿದೆ ಹೇಳು?
ಸೂಪರ್ ಆಗತ್ತೆ. ನಾರ್ಮಲಾಗಿ ಮಾಡಂದ್ರೆ ಗಜಪತಿ ಫ್ಯಾಷನ್ ಥರ ಮಾಡ್ತೀರಾ, ತಿಕ್ಕಲ್ ಥರ.
ಪಾಸ್ತಾ ಎಲ್ಲ ಹಂಗೆ ಮಾಡಿದ್ರೇನೆ.
ಹ್ಞೂ, ತಿಕ್ಕಲ್ ಪಾಸ್ತಾ ನಂತ ಪಾಸ್ತಾ ಮಾಡಂದಿದ್ದು ನನ್ನ ತಪ್ಪು.
ನೀನು ಅದಾದ ಮಾತ್ರ ಎತ್ಕೊ. ಉಳ್ಕ ತರಕಾರಿ ಹಾಕ್ಬಾರ್ದು, ಏನೂ ಹಾಕ್ಬಾರ್ದು, ಈರುಳ್ಳಿ ಟೊಮೊಟೊ ಏನೂ ಹಾಕ್ಬಾರ್ದು,
ಹ್ಞೂ
ಬರೀ ಪಾಸ್ತಾ ಮಾತ್ರ ಇರಬೇಕು. ನೂಡಲ್ಸ್ ಮಾಡಿದ್ರೂ ಅಷ್ಟೇ, ಬರೀ ನೂಡಲ್ಸ್ ಮಾತ್ರ.
ನಿನ್ನ ನನ್ನಿಷ್ಟ ನಿಂಗೇನು ಕಷ್ಟ.
ಸೂಪರಾಗಿದೆ ಫ್ರೆಂಡ್ಸ್. ರೆಸಿಪಿ ಬೇಕು ಅಂದರೆ ಕಮೆಂಟ್ ಹಾಕಿ, ಪಾಸ್ತಾ ಮಾಡುವ ವಿಧಾನ ಶೇರ್ ಮಾಡಿ ನೆಕ್ಸ್ಟ್ ಟೈಮ್. ಇವಾಗ ತಿಂದ್ಬಿಟ್ಟು ಆಮೇಲೆ ನೋಡೋಣ. ಸೊ ಈ ಗಂಟ್ಲು ಕೆಮ್ಮು ವಾಸಿ ಆಗಿಲ್ಲ, ಅದಕ್ಕೆ ಮತ್ತೆ ತೋರಿಸ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಅದೇ ಚೀಟಿ ಎತ್ಕೊಂಡು. ಜ್ವರ ನೆಗಡಿ ಕಡಿಮೆ ಆಯಿತು, ಗಂಟ್ಲು ಮಾತ್ರ ಸರಿ ಹೋಗಿಲ್ಲ, ಅದಕ್ಕೆ ಮತ್ತೆ ಹೋಗ್ತಾ ಇದ್ದೀನಿ. ರಾತ್ರಿಗೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಕೆಮ್ಮಿ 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 ಗಂಟ್ಲೆಲ್ಲ ಒಂಥರ ಅನಿಸ್ತೈತೆ. ಮಳೆ ಬೇರೆ ಬರ್ತಾ ಐತೆ ಯಪ್ಪ. ಸೊ ಹೋಗಿ ಮತ್ತೆ ಇಂಜೆಕ್ಷನ್ ಹಾಕ್ಕೊಂಡು ಮತ್ತೆ ಸಿರಪ್ ತಗೊಬಂದ್ರಿ ಬೇರೆ ಬೇರೆ ಐನೂರು ರೂಪಾಯಿ. ಈ ನಡುವೆ ಹಾಸ್ಪಿಟ್ಲಿಗೆ ದುಡ್ಡು ಸರೋಯ್ತು. ಮತ್ತು ಟ್ಯಾಬ್ಲೆಟು ಇದು ಬೇರೆದಕ್ಕೆ ಇದು ಕುಡಿದು ನೋಡೋಣ. ರಾತ್ರಿ ರಾತ್ರಿ ಎಲ್ಲ ನಿದ್ದೆ ಬರಲ್ಲ ತುಂಬಾ. ಇವಾಗ ನೋಡಿ ಗಂಟ್ಲೆ ಚೇಂಜ್ ಆಗ್ಬಿಟ್ಟಿದೆ, ಅದಕ್ಕೆ ಹೋಗಿ ಮತ್ತೆ ತೋರಿಸ್ಕೊಂಡು ಬಂದ್ಬಿಟ್ಟೆ. ಸಿರಪ್ ಕುಡಿದ್ಬಿಟ್ಟು ಆರಾಮಾಗಿ ರಾತ್ರಿಗೆ ಮಲ್ಕೊಬೋದು, ಬೆಳಗ್ಗೆ ಆರಾಮಾಗಿ ಎದ್ದೇಳ್ಬೋದು. ಯಾಕೆ ಗೊತ್ತಾ, ಮೂರು ದಿನ ರಜಾ ಮಕ್ಕಳಿಗೆ, ಆರಾಮಾಗಿ ಎದ್ದೇಳ್ಬೋದು. ಏಳು ಗಂಟೆ ಏಳು ಗಂಟೆ ಇಲ್ಲ, ಏಳುವರೆಗೆಲ್ಲ ಎದ್ದೇಳಬೇಕು. ಎಂಟು ಗಂಟೆಗೆಲ್ಲ ನಾಷ್ಟ ರೆಡಿ ಮಾಡಬೇಕು. ಯಾಕಂದರೆ ನಮ್ಮ ಅಕ್ಕನ ಮಗ ಗಣೇಶ ಅವ್ನು ಕೆಲ್ಸಕ್ಕೆ ಹೋಗ್ತಾನಲ್ಲ, ಅವನಿಗೆ ಎಂಟು ಗಂಟೆ ಅಷ್ಟೊತ್ತು ಮಾಡಲೇಬೇಕು. ಓಕೆ, ಪರವಾಗಿಲ್ಲ, ಬೆಳಗ್ಗೆ ಮಾಡಿಬಿಟ್ರೆ ಟೆನ್ಷನ್ ಇರಲ್ಲ. ಇಲ್ಲ ಅಂದರೆ ಲೇಟ್ ಆದರೆ ಹಾಗೆ ಇದ್ಬಿಡ್ತೀನಿ ನಾನು ಕೂಡ. ನಾನು ಪರವಾಗಿಲ್ಲ, ಎಂಟು ಗಂಟೆಗೆ ಸಾಂಬಾರು ಮಾಡಿಬಿಟ್ರೆ ಇಡ್ಲಿ ಮಾಡಿಕೊಟ್ರೆ. ಹಾಂ, ಇಡ್ಲಿಗೆ ನೆನ್ಸಿಕ್ಕಿದ್ದೀನಿ, ಇಡ್ಲಿ ರುಬ್ಬೇಕು ಇವಾಗ. ಗಂಟ್ಲೆ ಸರಿ ಇಲ್ಲ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವ್ರಿಗೂ ಸೋಮವಾರದಿಂದ ಟೆಸ್ಟ್ ಐತೆ ಅಂತ ಹೋಮ್ವರ್ಕ್ ಏನೂ ಕೊಟ್ಟಿಲ್ಲ, ಓದ್ಕೊಳಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಟ್ಯೂಷನ್ ಅವರು ರಜಾ, ಟ್ಯೂಷನ್ ಮ್ಯಾಮು ಊರಿಗೆ ಹೋಗಿದ್ದಾರೆ, ರಜಾ. ಹ್ಞೂ ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ ವ್ಲಾಗು. ನಿಜ ನೆನ್ನೆ ಅಂತೂ ಸಿರಪ್ ಮತ್ತೆ ಹೋಗಿದ್ರಿ, ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಬಿಟ್ಟು ಮತ್ತೆ ಹೋಗಿದ್ದೆ. ಮತ್ತೆ ಕೆಮ್ಮಿಗೆ ಸಿರಪ್ ತಗೊಬಂದೆ, ಇದು ವಾಸನೆ ಆಗಿಲ್ಲ. ನಿಜ ತುಂಬ ಕಷ್ಟ ಆಯಿತು, ರಾತ್ರಿಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ. ಮತ್ತೆ ಇವಾಗ ಹೋಗಿ ಇವತ್ತು ಶುಕ್ರವಾರ, ಇವತ್ತು ಬೆಳಗ್ಗೆ ಟಿಫನ್ ಮಾಡಿ ಮತ್ತೆ ಇನ್ನೊಂದು ಸಿರಪ್ ತಗೊಬಂದೆ. ಇನ್ನೊಂದು ಸಿರಪ್ಪು ಮತ್ತು ಅವರು ಮಾತ್ರೆ ಕೊಟ್ಟರು, ಇಂಜೆಕ್ಷನ್ ಹಾಕಿದ್ರು. ಪರವಾಗಿಲ್ಲ, ಕಮ್ಮಿ ಆಯಿತು. ನಿದ್ದೆ ಮಾಡಿ ಎದ್ದೆ. ಇವಾಗ ಮಧ್ಯಾಹ್ನ ಊಟ ಮಾಡಿದೆ. ಬೆಳಗ್ಗೆ ಮಾ ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ, ನಿನ್ನೆ ಸಾಯಂಕಾಲನೇ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ನಿನ್ನೆ ಸ್ಟಾಪ್ ಮಾಡಿಬಿಟ್ಟೆ, ವೀಡಿಯೋ ಕಂಟಿನ್ಯೂ ಮಾಡಿಲ್ಲ. ನಿನ್ನೆ ಮಕ್ಕಳಿಗೆ ಪಾಸ್ತಾ ಮಾಡಿಕೊಟ್ಟಿದ್ಮೇಲೆ ಏನೂ ಕೆಲಸ ಮಾಡಿ ಏನೂ ಕೆಲಸ ಇರಲಿಲ್ಲ, ಸುಮ್ಮನೆ ಹಾಗೆ ಇದ್ದೋದೆ, ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ಆ ವಿಡಿಯೋನ ಎಂಡ್ ಮಾಡೋಣ ಅಂದ್ಬಿಟ್ಟು ಇವಾಗ ಕಂಟಿನ್ಯೂ ಮಾಡಿದೆ. ನಿಜ ಹೇಳ್ತಾ ಇದ್ದೀನಿ, ಕಮ್ಮಿ ಇದ್ದಾಗೆ ಸ್ವಲ್ಪ ಇದ್ದಾಗೆ ತೋರಿಸ್ಕೊಳ್ಳಿ. ನಾನು ಸುಮಾರು ಅಂದರೆ ಒಂದು ಇಪ್ಪತ್ತು ಒಂದು ಹದಿನೈದು ದಿನದಿಂದ ಇದೇ ಕಷ್ಟಪಡ್ತಾಯಿದ್ದೀನಿ. ವಾಸು ಅಂದರೆ ಫಸ್ಟ್ ಫಸ್ಟ್ ನಾನು ತೋರಿಸ್ಕೊಂಡಿದ್ರೆ ಸರೋಗಿರೋದು. ಫಸ್ಟು ಜ್ವರ ಬಂತು, ಅವಾಗ ತೋರಿಸ್ಕೊಂಡೆ. ಕೆಮ್ಮು ನೆಗಡಿ ಇರಿಲ್ಲ ಅನ್ಕೊತೀನಿ, ನೆಗಡಿ ಇತ್ತು ಆವಾಗ, ಅಷ್ಟೊಂದಿರಿಲ್ಲ. ಈ ನಾಲ್ಕು ದಿನದಿಂದ ಕೆಮ್ಮು ನೆಗಡಿ ಕೆಮ್ಮು ಜಾಸ್ತಿ ಆಗ್ಬಿಟ್ಟಿದೆ. ನಿಜ ಹೇಳ್ತಾ ಇದ್ದೀನಿ, ನನ್ನಂಗೆ ಯಾರು ಮಾಡಬೇಡಿ, ಕಮ್ಮಿ ಇದ್ದಾಗೆ ತೋರಿಸ್ಕೊಳ್ಳಿ, ಇಲ್ಲ ಅಂದರೆ ತುಂಬ ಕಷ್ಟ. ಪ್ರಾಮಿಸ್ ಫ್ರೆಂಡ್ಸ್, ನೀವು ನಂಬಲ್ಲ, ರಾತ್ರಿ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಮಲ್ಕೊತೀನಿ, ಕೆಮ್ಮು ಸ್ಟಾರ್ಟ್ ಆಗುತ್ತೆ, ಮತ್ತೆ ಎದ್ದು ಕುತ್ಕೊಂಡು ಅದು ಕೆಮ್ಮೋದು, ಬಿಸಿನೀರು ಕಾಯಿಸೋದು, ಕುಡಿಯೋದು, ಇದೇ ಆಗೋಯ್ತು ರಾತ್ರಿಗೆ ರಾತ್ರಿ ಎಲ್ಲ. ನಿಜ ಒಳ್ಳೆ ಡಾಕ್ಟ್ರು. ಇವತ್ತು ನಿನ್ನೆ ಹೋಗಿದ್ದು ಬೇರೆ ಡಾಕ್ಟ್ರ್ ಹತ್ರ, ಇವತ್ತು ಬೇರೆ ಡಾಕ್ಟ್ರ್ ಹತ್ರ ಹೋಗಿದ್ರಿ. ನಾವು ಇಲ್ಲಿದ್ದಾಗ ಅದೇ ಡಾಕ್ಟ್ರ್ ಹತ್ರನೇ ಕಂಟಿನ್ಯೂಸ್ ಆಗಿ ತೋರಿಸ್ತಾ ಇದ್ರು ಮಕ್ಕಳಿಗೆ, ನಮಗೆಲ್ಲ ಅಲ್ಲೇ ತೋರಿಸ್ತಾ ಇದ್ದಿದ್ದು. ಅವರೇ ನೋಡಿದ್ದು ಇವತ್ತು. ಇವತ್ತು ಕಮ್ಮಿ ಆಯಿತು ಫ್ರೆಂಡ್ಸ್. ಹೋಗಿ ಇಂಜೆಕ್ಷನ್ ಹಾಕ್ಕೊಬಂದು ಮಾತ್ರೆಗಳು ಕುಡಿಸಿ ಸಿರಪ್ ಕುಡ್ದಿದ್ದಕ್ಕೆ ನಿದ್ದೆ ಮಾಡಿ ಎದ್ದಿದ್ದೀನಿ. ಇವಾಗನೂ ಮಲ್ಕೊಂಡೇ ಇದ್ದೆ, ಆದರೆ ಮಧ್ಯಾಹ್ನ ಸಿರಪ್ ಕುಡಿಯೋಣ, ಮತ್ತೆ ಮಿಸ್ ಮಾಡೋದು ಬೇಡ ಅಂದ್ಬಿಟ್ಟು ಮತ್ತೆ ಎದ್ದು ಇವಾಗ ಸಿರಪ್ ಕುಡಿಬೇಕು. ಅದಕ್ಕೆ ಸ್ವಲ್ಪ ಬೆಳಗ್ಗೆ ಇಡ್ಲಿ ಸಾಂಬಾರು ಮಾಡಿದ್ದೆ, ಅದೇ ಸಾಂಬಾರಿಗೆ ರೈಸ್ ಮಾಡಿದೆ. ಇಷ್ಟೊತ್ತು ನಿದ್ದೆ ಮಾಡಿದ್ದೆ, ಆರಾಮ ಅನ್ನಿಸ್ತು. ವಾಯ್ಸ್ ಇನ್ನೂ ಚೇಂಜ್ ಆಗಿಲ್ಲ, ನೋಡೋಣ ಇವತ್ತು ಕುಡಿದ್ರೆ ಬೆಟರ್ ಆಗುತ್ತೆ. ಸಿರಪ್ ಮೂರು ಟೈಮ್ ಕುಡಿಬೇಕು ಅಂತ ಹೇಳಿದ್ದಾರೆ. ಕಮ್ಮಿ ಇದ್ದಾಗೆ ತೋರಿಸ್ಕೊಳ್ಳಿ ಫ್ರೆಂಡ್ಸ್, ಜಾಸ್ತಿ ಆದಮೇಲೆ ನಿಜ ತುಂಬ ಕಷ್ಟ ಆಗುತ್ತೆ. ರಾತ್ರಿ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ತುಂಬಾ ಕೆಮ್ಮಿದ್ದೀನಿ. ಕೆಮ್ಮಿ ಕೆಮ್ಮಿ ಭುಜಗಳು ಈ ಸೈಡಲ್ಲೆಲ್ಲ ನೋವು ಬಂದ್ಬಿಟ್ಟೈತೆ, ಬಸ್ ಸಾಕಾಗ್ಬಿಟ್ಟೈತೆ ನಿಜ. ಕೆಮ್ಮು ಇಷ್ಟೊಂದು ಕೆಮ್ಮು ನನಗೆ ತುಂಬ ದಿನ ಆಗಿತ್ತು. ಯಾವಾಗಂದರೆ ಯಾವಾಗಂತಾನೆ ನೆನಪಿಲ್ಲ. ನನ್ನ ಚಿಕ್ಕ ಮಗಳು ದೊಡ್ಡ ಮಗಳು ಚಿಕ್ಕವಳು ಇದ್ದಾಗ ಬಂದಿತ್ತು ಅಂದ್ಕೊತೀನಿ ಇಷ್ಟೊಂದು ಕೆಮ್ಮು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಆ ವಿಡಿಯೋ ನೆನ್ನೆ ವಿಡಿಯೋ ಎಂಡ್ ಮಾಡಿಲ್ಲ ಅಂದ್ಬಿಟ್ಟು ನೆನ್ನೆದು ಇವತ್ತಿಂದು ಸೇರಿಸಿ ವಿಡಿಯೋ ಹಾಕ್ತೀನಿ. ಎಂಡ್ ಮಾಡೋಣ ಅಂತಲೇ ವಿಡಿಯೋ ಮಾಡಿದೆ. ಇವಾಗ ಅಪ್ಲೋಡ್ ಮಾಡ್ತೀನಿ ಇದನ್ನು, ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಷ್ಟೇ ಪ್ರಯತ್ನ, ಎಷ್ಟೇ ಕಷ್ಟ ಇದ್ರೇನು, ಕೆಲಸ ಇದ್ರೇನು, ಹುಷಾರಿಲ್ಲ ಅಂದ್ರೇನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ವಲ್ಪ ಇದ್ದಾಗೆ, ಕಡಿಮೆ ಇದ್ದಾಗೆ ಕೆಮ್ಮು ನೆಗಡಿ ತೋರಿಸ್ಕೊಂಡು ವಾಸಿ ಮಾಡ್ಕೊಳ್ಳಿ. ಜಾಸ್ತಿ ಆದಾಗ ಮಾತ್ರ ಮಾಡ ಜಾಸ್ತಿ ಆಗೋ ಗಂಟೆ ಇರಬೇಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.